Hi hello friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ಒಂದು ಫೇಮಸ್ ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಎಸ್, ಇದೇ Bhakarwadi recipe. ಇದು ಮಹಾರಾಷ್ಟ್ರದ ಮತ್ತು ಗುಜರಾತ್ನ traditional and famous popular snacks recipe ಅಂತಲೇ ಹೇಳ್ಬೋದು. ಇದು ನೋಡೋದಕ್ಕೆ ಎಷ್ಟು ಸುಂದರವಾಗಿರುತ್ತೋ ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಇದು ಖಾರ ಖಾರ, ಸ್ಪೈಸಿ ಸ್ಪೈಸಿ, ಸ್ವೀಟ್ ಸ್ವೀಟು, ಹುಳಿ ಹುಳಿ, ಹಾಗೆ ಕ್ರಿಸ್ಪಿ ಆಗಿರೋದ್ರಿಂದ ದೊಡ್ಡವರು ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಓಕೆ, ಹಾಗಿದ್ರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮೊದಲೇದಾಗಿ ಹುಣಸೆಹಣ್ಣ ಸ್ವೀಟ್ ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಮತ್ತು ಬೆಲ್ಲನ ಸೇಮ್ ಸೇಮ್ ಪ್ರಮಾಣದಲ್ಲಿ ತೊಗೊಂಡು ಅದಕ್ಕೆ ಎರಡರಷ್ಟು ನೀರನ್ನು ಹಾಕಿ ಸಣ್ಣ ಉರಿಯಲ್ಲಿ ಐದು ನಿಮಿಷ ಕುದಿಸ್ಕೊಳ್ತೀನಿ. ಇದು ಸಣ್ಣ ಉರಿಯಲ್ಲಿ ಕುದೀತಾ ಇರಲಿ, ಅಷ್ಟರೊಳಗೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳೋಣ. ಆ್ಯಕ್ಚುಲಾಗಿ Bhakarwadi ರೆಡಿ ಮಾಡ್ಕೊಳೋದಕ್ಕೆ ಮೈದಾ ಹಿಟ್ಟೇ ಯೂಸ್ ಮಾಡ್ತಾರೆ, ಬಟ್ ನಾನಿಲ್ಲಿ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಎರಡು ಪ್ರಮಾಣದಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಾಗೆ ಒಂದರ ಒಂದು ಪ್ರಮಾಣದಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಪ್ರಮಾಣದಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ಓಂಕಾಳು ಅಥವಾ ಅಜ್ವಾನನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟಾದರೆ ಸಾಕಾಗುತ್ತೆ. ಹಾಗೆ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೆಕ್ಸ್ಟು ಸುಡ್ತಾ ಇರೋ ಎಣ್ಣೆನ ಹಾಕ್ತಾಯಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು. ಓಕೆ, ಇವಾಗ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಓಕೆ, ಇವಾಗ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಉಂಡೆಗಟ್ಟಬೇಕು ಈ ಹಿಟ್ಟು. ಇವಾಗ ಕರೆಕ್ಟಾಗಿದೆ. ಇದನ್ನು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಳೋಣ. ಒಂದು ಗಟ್ಟಿ ಹದಕ್ಕೆ ನಾದ್ಕೋಬೇಕು. ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಒಂದು ಕಪ್ ಯೂಸ್ ಮಾಡಿ ನಾನು ನೀರನ್ನು. ಇವಾಗ ನೆಕ್ಸ್ಟ್ ಇನ್ನೊಂದು ಕಪ್ಪನ್ನು ನೀರನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಒನ್ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನೀರನ್ನು ಯೂಸ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಹಿಟ್ಟು ರೆಡಿಯಾಗಿದೆ. ನಾನು ಇದನ್ನು ಅರ್ಧ ಗಂಟೆ ನೆನೆಗೆ ಬಿಟ್ಬಿಡ್ತೀನಿ. ಒಂದು ಬಟ್ಟೆ ಕವರ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಟ್ಟು. ಹುಣಸೆಹಣ್ಣು ಮತ್ತು ಬೆಲ್ಲನ ಕುದಿಯಕ್ಕಿಟ್ಟಿದ್ವಲ್ಲ, ಇದು ಆಲ್ರೆಡಿ ಫೈವ್ ಮಿನಿಟ್ಸ್ ಆಗಿದೆ. ಇದನ್ನು ಒಂದು ಸ್ವಲ್ಪ ಸ್ಪೂನಿ ಸ್ಪೂನಿಂದ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಓಕೆ, ಇವಾಗ ಇದು ರೆಡಿ ಆಯ್ತಲ್ಲ, ಇದನ್ನು ಸ್ಟೋವ್ ಆಫ್ ಮಾಡ್ಕೊಂಬಿಡೋಣ. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ಬಾಕರ್ವಾಡಿಗೆ ಮಸಾಲನೇ ಇಂಪಾರ್ಟೆಂಟು. ಆ ಮಸಾಲ ಪುಡಿನ ರೆಡಿ ಮಾಡ್ಕೊಳೋಣ. ಇಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಧನಿಯಾನ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು, ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ತೊಗೊಂಡು ಘಮ ಬರೋವರೆಗೂ ಹುರ್ಕೊತಾ ಇದ್ದೀನಿ. ಇನ್ನೇನು ಸ್ಟೋವ್ ಆಫ್ ಮಾಡ್ತಾ ಇರ್ತೀವಲ್ಲ, ಆವಾಗ ಲಾಸ್ಟ್ ಸ್ಟೇಜಲ್ಲಿ ಗಸಗಸೆ ಮತ್ತು ಒಣ ಕೊಬ್ಬರಿನ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಹುರ್ಕೊಂಡು ಸ್ಟೋವ್ ಆಫ್ ಮಾಡ್ಕೊತಾ ಇದ್ದೀನಿ ಇವಾಗ. ಇವಾಗ ಸ್ಟೋವ್ ಆಫ್ ಮಾಡ್ಕೊಂಡಿದ್ನಲ್ಲ, ಅದೇ ಬಿಸಿಯಲ್ಲೇ ಸ್ವಲ್ಪ ಈ ಖಾರ ಪುಡಿನೂ ಬಿಸಿ ಆಗಬೇಕು. ಒಂದೂವರೆ ಟೇಬಲ್ ಸ್ಪೂನಷ್ಟು ಖಾರ ಪುಡಿನ ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಮತ್ತು ಕಾಲ ನಮಕನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ಗರಂ ಮಸಾಲಾನ ತೊಗೊಂಡಿದ್ದೀನಿ ಹಾಫ್ ಟೇಬಲ್ ಸ್ಪೂನು. ಹಾಗೆ ಸ್ವಲ್ಪ ಒಣ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಇಂಗನ್ನು ತೊಗೊಂಡು ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಇವಾಗ ಕುದಿಸ್ಕೊಂಡಿದ್ವಲ್ಲ ಹುಣಸೆಹಣ್ಣು ಮತ್ತು ಬೆಲ್ಲನ, ಇದನ್ನು ತಣ್ಣಗಾಗಿದೆ, ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಇದು ಸೋಸ್ಕೊಂಡಿದ್ದು ಆದಮೇಲೆ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾಲ ನಮಕ್ಕು, ಹಾಗೆ ಒಂದು ಟೀ ಸ್ಪೂನಷ್ಟು ಖಾರ ಖಾರ ಪುಡಿ, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಓಕೆ, ಇವಾಗ ಚಟ್ನಿ ರೆಡಿಯಾಗಿದೆ ನೋಡಿ. ನೋಡಿ, ಇವಾಗ ಹುರ್ಕೊಂಡಿದ್ದ ಮಸಾಲೆ ಎಲ್ಲ ತಣ್ಣಗಾಗಿದೆ. ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ದೊಡ್ಡ ಕಪ್ನಷ್ಟು ರೆಡಿಮೇಡ್ ಸೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಫೈನ್ ಪೌಡರ್ ಏನು ಬೇಕಾಗಿಲ್ಲ, ತರಿ ತರಿಯಾಗಿದ್ದರೆ ಸಾಕಾಗುತ್ತೆ. ನಾನು ಅರಿಶಿನ ಪುಡಿ ಹಾಕ್ಕೊಂಡಿರಲಿಲ್ಲ, ಅರಿಶಿನ ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೆ. ಇವಾಗ ಅರ್ಧ ಗಂಟೆ ಆಯಿತು ಹಿಟ್ಟು ನೆನೆದು. ಇವಾಗ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ಹಿಟ್ಟನ್ನ, ಸ್ವಲ್ಪ ಮೆತ್ತಗೆ ಸಾಫ್ಟಾಗಿ ಬರುತ್ತೆ. ಈ ಹುಣಸೆಹಣ್ಣು ಚಟ್ನಿ ಮತ್ತು ಮಸಾಲ ಪುಡಿನ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಏನಾದರೂ ಉಪ್ಪು, ಹುಳಿ, ಖಾರ, ಬೆಲ್ಲ ಏನಾದರೂ ಕಡಿಮೆ ಆಗಿದ್ದರೆ ಲಾಸ್ಟ್ ಸ್ಟೇಜಲ್ಲೂ ಸೇರಿಸ್ಕೋಬೋದು. ಇಷ್ಟು ನೋಡಿ, ಇವಾಗ ಇಷ್ಟು ದಪ್ಪದಲ್ಲಿ ಚಪಾತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ದೊಡ್ಡ ದೊಡ್ಡ ಚಪಾತಿನ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನು ರೆಕ್ಟ್ಯಾಂಗಲ್ ಆಗಿ ಕಟ್ ಮಾಡ್ಕೊತೀನಿ ಇವಾಗ. ನಿಮಗೆ ಹೇಗೆ ಕಂಫರ್ಟ್ ಆಗುತ್ತೋ ಹಾಗೆ ದೊಡ್ಡದಾಗಿ ಚಪಾತಿನ ಲಟ್ಟಿಸ್ಕೊಂಡು ಸ್ಕ್ವಯರು ಅಥವಾ ರೆಕ್ಟ್ಯಾಂಗಲು ಲಟ್ಟಿಸ್ಕೊಳ್ಳಿ. ಓಕೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಟ್ಯಾಂಗಿ ಚಟ್ನಿನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಕಡೆ ಅಪ್ಲೈ ಮಾಡಿದಾದಮೇಲೆ ಒಂದು ಸೈಡು ಹಾಫ್ ಇಂಚ್ನಷ್ಟು ಹಾಗೆ ಬಿಟ್ಬಿಡಿ, ಅದನ್ನು ಸೀಲ್ ಮಾಡೋಕ್ಕೆ ಬೇಕಲ್ವ ಜಾಗ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮಸಾಲಾನ ಮಸಾಲ ಪುಡಿನ ಎಲ್ಲ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಮಸಾಲ ಪುಡಿನ ಅಲ್ಲೊಂಚೂರು ಇಲ್ಲೊಂಚೂರು ಸ್ಪ್ರೆಡ್ ಮಾಡ್ಕೋಬೇಡಿ, ಒಂಚೂರು ಜಾಗ ಕಾಣದೇ ಇರೋ ಥರ ಎಲ್ಲ ಕಡೆಯೂ ದಪ್ಪದಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ಸೇವ್ ಹಾಕಿದ್ವಲ್ಲ, ಅದೇ ಉದ್ದೇಶ. ಈ ಸೇವ್ ಹಾಕಿದರೆ ಇದು ಮಸಾಲ ಪುಡಿ ತುಂಬ ಒದಗುತ್ತೆ, ಆವಾಗ ನಾವು ದಪ್ಪದಾಗಿ ಸ್ಪ್ರೆಡ್ ಮಾಡ್ಕೋಬೋದು. ಇವಾಗ ನೋಡಿ, ಒಂದು ಕಡೆಯಿಂದ ಈ ಹಿಟ್ಟನ್ನು ಹಿಂಗೆ ರೋಲ್ ಮಾಡಿಕೊಂಡು ಸುಳ್ಳಿ ಸುತ್ಕೊಂಡ್ಬಿಟ್ರೆ ಆಯಿತು.
ಈ ರೆಸಿಪಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತಲ್ವ, ಟೈಮ್ ಬೇಕಾಗುತ್ತೆ. ನೋಡಿ, ಇವಾಗ ಈ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಸುಳ್ಳಿ ಸುತ್ತಕೊಂಡ್ರೆ ಆಯಿತು. ಇವಾಗ ಲಾಸ್ಟ್ ಹಾಫ್ ಇಂಚ್ ಬಿಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ನೆಲಕ್ಕೆ ಪ್ರೆಸ್ ಮಾಡಿ ಒಂದು ಸ್ವಲ್ಪ ನೀರನ್ನು ಹಚ್ಕೊಂಡು ಲಾಕ್ ಮಾಡಿಕೊಂಡ್ರೆ, ಸೀಲ್ ಮಾಡಿಕೊಂಡ್ರೆ ಆಯಿತು. ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಹಾಗೆ. ಇವಾಗ ಸ್ಟಾರ್ಟಿಂಗು ಮತ್ತು ಎಂಡಿಂಗು ಎಡ್ಜಲ್ಲಿ ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ ಹಾಗೆ. ಇವಾಗ ಹಾಫ್ ಹಾಫ್ ಇಂಚ್ನಷ್ಟು ಕಟ್ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ ಈ ರೋಲ್ನ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇವಾಗ half half inch cut cut ಮಾಡಿ ಕಟ್ ಮಾಡ್ಕೊಂಡಿದ್ದು ಆದಮೇಲೆ ಇವಾಗ ಉದ್ದಕ್ಕೆ ರೌಂಡ್ಗೆ ಶೇಪ್ ಕೊಟ್ಕೊಳ್ತಾ ಇದ್ದೀನಿ. ನಿಮ್ಮಿಷ್ಟ, ಹಾಫ್ ಆದ ಹಾಫ್ ಇಂಚಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒನ್ ಇಂಚಾದರೂ ಕಟ್ ಮಾಡ್ಕೊಳ್ಳಿ. ಉದ್ದುದ್ದಕ್ಕೆ ಹಾಗೆ ರೌಂಡ್ ರೌಂಡ್ಗೆ ಶೇಪ್ ಕೊಟ್ಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ಎಷ್ಟು ರೌಂಡಾಗಿ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾವೆ. ನೋಡಿ, ಇವಾಗ ಒಂದು ರೋಲ್ ರೆಡಿ ಮಾಡ್ಕೊಂಡ್ವಲ್ಲ, ಈ ಮಾಡಿದ ತಕ್ಷಣವೇ ಎಣ್ಣೆಲಿ ಹಾಕಿ ಕರ್ಕೊಂಬಿಡಬೇಡಿ, ಒಂದು ಅರ್ಧ ಗಂಟೆನಾದರೂ ಒಣಗಬೇಕು ಅವು. ನೀವಿಲ್ಲಿ ನೋಡ್ತಾ ಇರ್ಬೋದು, ಇನ್ನೊಂದು ಟೈಪ್ ಶೇಪಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಬಾಕರ್ವಾಡಿ ಮಸಾಲ ಉಳೀತು ಅಂದ್ಕೊಳ್ಳಿ, ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೋಬೋದು, ಅಥವಾ ಅನ್ನ ಬಿಸಿ ಅನ್ನಕ್ಕೆ ತುಪ್ಪದಲ್ಲಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಹುಣ್ಸೆಹಣ್ಣು ಚಟ್ನಿನೂ ಉಳಿದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೇರೆ ಸ್ನ್ಯಾಕ್ಸ್ಗೂ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ನಾನೆಲ್ಲ ರೆಡಿ ಮಾಡಿಕೊಂಡು ಒಂದು ಅರ್ಧ ಗಂಟೆ ಒಣಗಕ್ಕೆ ಬಿಟ್ಬಿಡ್ತೀನಿ. ಅದೆಲ್ಲ ಸ್ವಲ್ಪ ಸೆಟ್ ಆಗಬೇಕು, ಇಲ್ಲಾಂದರೆ ತುಂಬ ಹಸಿ ಹಸಿಯಾಗಿರುತ್ತೆ. ಈ ರೆಡ್ ಚಟ್ನಿ ಹಚ್ಚಿರ್ತೀವಲ್ಲ, ಹುಣ್ಸೆಹಣ್ಣು ಚಟ್ನಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಈ ಬಾಕರ್ವಾಡಿನೆಲ್ಲ ಡೀಪ್ ಫ್ರೈ ಮಾಡ್ಕೋತೀನಿ. ಈ ಎಣ್ಣೆಯಲ್ಲಿ ಎಷ್ಟು ಹಿಡಿತವೆ ಅಷ್ಟು ಒಂದೊಂದೇ ಹಾಕ್ಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಎಷ್ಟೊಂದು ನೊರೆ ಬಂದಿದೆ. ಟೆನ್ಷನ್ ಆಗಬೇಡಿ, ಇವಾಗ ಗಾಣದೆಣ್ಣೆ ಯೂಸ್ ಮಾಡಿದರೆ ಇಷ್ಟೊಂದು ನೊರೆ ಬಂದೇ ಬರುತ್ತೆ. ಅದರಲ್ಲಿ ತುಂಬ ಮಾಯಿಶ್ಚರ್ ಇದ್ದೇ ಇರುತ್ತೆ, ಹಾಗೆ ಸ್ವಲ್ಪ ಬಾಕರ್ವಾಡಿದು ಮಾಯಿಶ್ಚರ್ ಇದ್ದೇ ಇರುತ್ತೆ. ಎರಡು ಸ್ವಲ್ಪ ಡೀಪ್ ಫ್ರೈ ಆದಮೇಲೆ ಕಡಿಮೆ ಆಗುತ್ತೆ. ಇವಾಗ ಎಣ್ಣೆಲೆಲ್ಲ ಬಿಡ್ತೀವಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಉಲ್ಟಾ ಪಲ್ಟಾ ಈ ಥರ ಮಾಡ್ತಾ ಮಾಡ್ತಾ ಇದ್ದರೆ ಎರಡು ಸೈಡು ಚೆನ್ನಾಗಿ ಡೀಪ್ ಫ್ರೈ ಆಗುತ್ತೆ. ಓಕೆ, ಇವಾಗ ರೆಡಿ ಆಯಿತು. ಇವಾಗ ಇದನ್ನೆಲ್ಲ ಆಯಿಲಿಂದ ತಕ್ಕೋತಾ ಇದ್ದೀನಿ. ಒಂದು ಎರಡು ಬ್ಯಾಚ್ ಆದರೂ ಕರ್ಕೊಂಡಿದ್ದಾದಮೇಲೆ ಈ ಗಾಣದೆಣ್ಣೆದು ನೊರೆ ಎಲ್ಲ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಏರ್ ಟೈಟ್ ಬಾಕ್ಸಲ್ಲಿ ಇಟ್ಟರೆ ತಿಂಗಳಾನ್ಗಟ್ಲೆ ಇಟ್ಟರೂ ಕೆಡೋದಿಲ್ಲ. ಫ್ರೆಂಡ್ಸ್, ಈ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿನ ನೀವು ಟ್ರೈ ಮಾಡಿ ಎಂಜಾಯ್ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಶೇಪಲ್ಲಿ ಮಾಡ್ಕೊಂಡಿದ್ವಲ್ಲ ಬಿಸ್ಕೆಟ್ ಥರ, ಇವನ್ನ ಒಂದು ತವಾ ಮೇಲೆ ಎರಡು ಕಡೆ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಇವೊಂಥರ ಟೇಸ್ಟ್ ಚೆನ್ನಾಗೇ ಇರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಂಡ್ವಿ. ಇವೆಲ್ಲ ರೆಡಿ ಆಗೋಯ್ತು. ನಾನು ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ ಇವಾಗ. ಓಕೆ ಫ್ರೆಂಡ್ಸ್, ಈ ಬಾಕರ್ವಾಡಿ ರೆಸಿಪಿನ ನೀವು ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.